ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು ಇಪ್ಪತ್ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಇದು ನನಗೆ ಗೊತ್ತಿರಲಿಲ್ಲ ಎಂದು ನೀನು ನವೆ ಹೇಳಿದರೆ ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ? ನಿನ್ನ ಆತ್ಮವನ್ನು ಕಾಯುವಾತನು ತಿಳಿಯುವುದಿಲ್ಲವೋ? ಪ್ರತಿಯೊಬ್ಬನ ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಟ್ಟಾನು. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತಿದ್ದೇವೆ. ಇಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇದು ನನಗೆ ಗೊತ್ತಿರಲಿಲ್ಲ ಎಂದು ನೀನು ನೆವೆ ಹೇಳಿದರೆ ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ? ನಿನ್ನ ಆತ್ಮವನ್ನು ಕಾಯುವಾತನು ತಿಳಿಯುವುದಿಲ್ಲವೋ? ಪ್ರತಿಯೊಬ್ಬನ ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಟ್ಟಾನೆ. ಪ್ರಿಯರೇ, ನಾವು ಸಾಮಾನ್ಯವಾಗಿ ಈ ಲೋಕದಲ್ಲಿ ಮನುಷ್ಯರಾಗಿ ಅನೇಕ ಸಮಯ ಗೊತ್ತಿದ್ದು ಗೊತ್ತಿಲ್ಲದೆ, ತಿಳಿದು ತಿಳಿಯದೆ ಅನೇಕ ತಪ್ಪುಗಳನ್ನು ಮಾಡುತ್ತೇವೆ. ನಮ್ಮ ಜೀವಿತದಲ್ಲಿ ತಪ್ಪುಗಳು ನಡೆಯುವವರೆಗೂ ಕೆಲವು ಸಮಯ ಅದು ತಪ್ಪು ಅಂತೇಳಿ ಗೊತ್ತಾಗೋದಿಲ್ಲ. ಕೆಲವು ಸಮಯ ತಪ್ಪುಗಳು ಗೊತ್ತಿದ್ದರೂ ಕೂಡ ನಾವು ತಪ್ಪಾದ ದಾರಿಯಲ್ಲಿ ನಡೆಯುತ್ತೇವೆ, ತಪ್ಪಾದ ಮಾರ್ಗದಲ್ಲಿ ಬಿದ್ದೋಗ್ತೇವೆ. ಕೆಲವು ಸಮಯ ಆ ಒಂದು ತಪ್ಪಲ್ಲಿ ಸಿಕ್ಕಾಕೊಳ್ತೇವೆ. ಈ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ನಡೆಯುವಾಗ ನಾವು ಸಾಮಾನ್ಯವಾಗಿ ಹೇಳುವಂಥ ಒಂದು ಕಾರ್ಯವನ್ನು ನಾವು ಗಮನಿಸಬೇಕು. ಇದು ಈ ರೀತಿಯೆಲ್ಲ ಆಗುತ್ತೆ ಎಂಬುದಾಗಿ ನಾನು ಯೋಚನೆ ಮಾಡಿರಲಿಲ್ಲ, ಈ ರೀತಿಯೆಲ್ಲ ನಡೆಯುತ್ತೆ ಎಂಬುದಾಗಿ ನಾವು ಯೋಚಿಸ್ತಿರ್ಲಿಲ್ಲ. ಅಯ್ಯೋ, ನನ್ನ ಮನಸ್ಸಿನಲ್ಲೂ ಕೂಡ ನಾನು ಊಹೆ ಮಾಡಿರಲಿಲ್ಲ, ಅಯ್ಯೋ ಈ ರೀತಿಯೆಲ್ಲ ನಡೆದೋಯ್ತಲ್ಲ, ನನ್ನ ಜೀವಿತದಲ್ಲಿ ಈ ರೀತಿಯೆಲ್ಲ ಮೋಸವಾಯ್ತಲ್ಲ ಎಂಬುದಾಗಿ ಅನೇಕ ಸಮಯ ನಾವು ಅಂದುಕೊಳ್ಳುವುದುಂಟು, ಮತ್ತೆ ಇನ್ನೊಬ್ಬರ ಮೇಲೆ ನೆಪವನ್ನು ಹೇಳುವುದುಂಟು. ಪ್ರಿಯ ದೇವರ ಮಕ್ಕಳೇ, ಒಂದು ಉದಾಹರಣೆಗೆ ನಾನು ತೆಗೆದುಕೊಳ್ಳುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಅನೇಕ ಸಮಯ ಈ ಲೋಕದಲ್ಲಿ ನಾವು ತಪ್ಪುಗಳನ್ನು ಮಾಡ್ತೇವೆ. ಅದು ಮಾತ್ರವಲ್ಲದೆ ತಪ್ಪಲ್ಲೇ ಸಿಕ್ಕಾಕೊಳ್ತೇವೆ. ಒಂದು ತಪ್ಪು ಮಾಡಿದ ಮೇಲೆ ಆ ತಪ್ಪನ್ನು ಕಣ್ಣೆದುರುಗಡೆ ನೋಡುವಾಗ ಸಿಕ್ಕಾಕೊಳ್ತೇವೆ. ಸಿಕ್ಕಾಕೊಳ್ಳುವಾಗ ನಾವು ಸಾಮಾನ್ಯವಾಗಿ ತಪ್ಪನ್ನು ಕಂಡಿಡಿದಂಥ ವ್ಯಕ್ತಿಗೆ ಅಥವಾ ತಪ್ಪನ್ನು ಹುಡುಕಿದಂಥ ವ್ಯಕ್ತಿಗೆ ನಾವೇನು ಹೇಳ್ತೇವೆ ಅಂದರೆ, ಅಯ್ಯೋ ಸಾರಿ ಸಹೋದರನೇ, ಸಾರಿ ಸಹೋದರಿಯೇ, ನನ್ನನ್ನು ಕ್ಷಮಿಸ್ಬಿಡು, ಈ ರೀತಿಯೆಲ್ಲ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ, ಈ ರೀತಿಯೆಲ್ಲ ನಡೆಯುತ್ತೆ ಅಂತೇಳಿ ನಾನು ಯೋಚನೆ ಮಾಡಿರಲಿಲ್ಲ, ಅಥವಾ ಈ ರೀತಿಯೆಲ್ಲ ನಡೀಬಹುದು ಎಂಬುದಾಗಿ ನನ್ನ ಮನಸ್ಸಿನಲ್ಲಿ ಕೂಡ ಊಹೆ ಮಾಡಿರಲಿಲ್ಲ, ನನ್ನ ಜೀವಿತದಲ್ಲಿ ಯಾಕೋ ಗೊತ್ತಿಲ್ಲ, ನನಗೆ ಗೊತ್ತೋ ಗೊತ್ತಿಲ್ಲದೆ ನಾನು ತಪ್ಪು ಮಾಡಿಬಿಟ್ಟಿದ್ದೇನೆ, ಮೋಸ ಮಾಡಿಬಿಟ್ಟಿದ್ದೇನೆ, ವಂಚನೆ ಮಾಡಿಬಿಟ್ಟಿದ್ದೇನೆ, ಈ ರೀತಿಯಲ್ಲಿ ದ್ರೋಹ ಮಾಡಿಬಿಟ್ಟಿದ್ದೇನೆ ಎಂಬುದಾಗಿ ಅನೇಕ ವಿಷಯಗಳಲ್ಲಿ ನಾವು ಹೇಳುವುದನ್ನು ಗಮನಿಸ್ತೇವೆ. ಪ್ರಿಯದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಏನು ನಡೀತಿದೆ ಎಂಬುದಾಗಿ ನಮಗೆ ಪರಿಜ್ಞಾನ ಇಲ್ವಾ? ನಾವೇನು ಮಾಡ್ತಾ ಇದ್ದೇವೆ ಎಂಬುದಾಗಿ ನಮಗೆ ಜ್ಞಾನ ಇಲ್ವಾ? ನಾವು ಜ್ಞಾನವನ್ನು ಮೀರಿ ಮಿತಿಮೀರಿ ನಡೀತಾ ಇದ್ದಾವ? ಈ ಲೋಕದ ಪ್ರಕಾರ ನಾವು ಜೀವಿಸ್ತಾ ಇದ್ದಾವ? ನಮ್ಮನ್ನು ನಾವೇ ಪರೀಕ್ಷೆ ಮಾಡಿ ನೋಡಿಕೊಳ್ಳಬೇಕು. ದೇವರ ಆತ್ಮನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಇದು ನನಗೆ ಗೊತ್ತಿರಲಿಲ್ಲ ಎಂದು ನೀನು ನೆವೆ ಹೇಳಿದರೆ ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ? ನಿನ್ನ ಆತ್ಮವನ್ನು ಕಾಯುವಾತನು ತಿಳಿಯುವುದಿಲ್ಲವೋ? ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಏನು ನಡೀತಾ ಇದೆಯೋ, ಒಂದು ಉದಾಹರಣೆಗೆ ನಾನು ಹೇಳೋದಾದರೆ, ನಮ್ಮ ಜೀವಿತದಲ್ಲಿ ಒಂದು ಉದಾಹರಣೆಗೆ ಈ ಲೋಕದ ಪ್ರೀತಿಯಲ್ಲಿ ನಾವು ಬಿದ್ದು ಹೋಗುತ್ತೇವೆ. ಈ ಲೋಕದ ಪ್ರೀತಿಯಲ್ಲಿ ಬೀಳುವಾಗ ಈ ಪ್ರೀತಿಯಲ್ಲಿ ನಾವು ಮೋಸ ಹೋಗ್ತೇವೆ ಅಂತ ಹೇಳಿ ಗೊತ್ತಿರೋದಿಲ್ವಾ? ಅಥವಾ ಈ ಮೋ ಈ ಲೋಕದ ಪ್ರೀತಿ ನಮಗೆ ಮೋಸ ಮಾಡ್ತದೆ ಎಂಬುದಾಗಿ ನಮ್ಗೆ ಗೊತ್ತಿಲ್ಲದೆ ನಾವು ಹೋಗ್ತೇವ? ಅನೇಕ ಸಮಯ ಲೋಕದ ಪ್ರೀತಿಯಲ್ಲಿ ನಾವು ಬಿದ್ದೋಗುವಾಗ ನಮ್ಮ ಜೀವಿತದಲ್ಲಿ ಮೋಸ ನಡೀತದೆ, ನಮ್ಮ ಜೀವಿತದಲ್ಲಿ ವಂಚನೆಗಳು ನಡೀತದೆ, ನಮಗೆ ದ್ರೋಹಗಳು ನಡೀತದೆ, ನಮ್ಮನ್ನು ಬಿಟ್ಟು ಹೋಗ್ತಾರೆ, ಅಥವಾ ನಮಗೆ ಮೋಸ ಮಾಡಿ ಇನ್ನೊಬ್ಬರ ಜೊತೆ ಪ್ರೀತಿಯನ್ನು ಪ್ರೇಮವನ್ನು ಬೆಳೆಸುವುದನ್ನು ನಾವು ನೋಡ್ತೇವೆ. ಪ್ರಿಯರೇ, ನನಗೆ ಗೊತ್ತಿರಲಿಲ್ಲ ಈ ರೀತಿಯೆಲ್ಲ ಆಗುತ್ತೆ ಎಂಬುದಾಗಿ, ನಾನು ತಿಳ್ಕೊಂಡಿರಲಿಲ್ಲ. ಈ ರೀತಿಯೆಲ್ಲ ಮನಸ್ಸಲ್ಲಿ ನಾವು ಊಹಿಸ್ಕೊಳ್ಳೋದು ಮಾತ್ರವಲ್ಲದೆ ಇನ್ನೊಬ್ಬರ ಮೇಲೆ ನೆಪ ಹಾಕ್ತೇವೆ. ಅದು ಮಾತ್ರವಲ್ಲದೆ ನಾವು ಹೇಳ್ತೇವೆ, ಅಯ್ಯೋ ಸಾರಿ ಸಹೋದರಿ, ನನ್ನನ್ನು ಕ್ಷಮಿಸ್ಬಿಡು, ಸಹೋದರನೇ ನನ್ನನ್ನು ಕ್ಷಮಿಸ್ಬಿಡು, ಈ ರೀತಿಯೆಲ್ಲ ಆಗುತ್ತೆ ಎಂಬುದಾಗಿ ನಾನು ಯೋಚನೆ ಕೂಡ ಮಾಡಿರಲಿಲ್ಲ, ನನ್ನ ಮನಸ್ಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ, ಇದು ಹೇಗೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಹೇಗೆ ನಡೀತೋ, ಯಾವ ರೀತಿ ಸಂಭವಿಸುತ್ತೋ ನನಗೆ ಗೊತ್ತಿಲ್ಲ ಎಂಬುದಾಗಿ ಅನೇಕ ವಿಷಯಗಳನ್ನು ನಾವು ಹೇಳುವುದನ್ನು ಉಂಟು, ಅನೇಕ ಕಾರ್ಯಗಳನ್ನು ನಾವು ಮಾಡುವುದುಂಟು. ಆದರೆ ದೇವರ ಆತ್ಮನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ. ನನಗೆ ಗೊತ್ತಿಲ್ಲ ಅಂತ ಹೇಳಿ ನೀನು ನೆಪ ಹೇಳ್ತಾ ಇರ್ಬೋದು, ನಿನಗೆ ಗೊತ್ತಿಲ್ಲ ಅಂತ ಹೇಳಿ ನೀನು ಹೇಳ್ತಾ ಇರ್ಬೋದು, ಆದರೆ ನಿನ್ನ ಹೃದಯದಲ್ಲಿರುವಂಥ ಅಂತರಾತ್ಮನಿಗೆ, ಅಂದರೆ ಪರಿಶುದ್ಧಾತ್ಮನಿಗೆ ಅದು ಗೊತ್ತಾಗೋದಿಲ್ವಾ, ಪರಿಶುದ್ಧಾತ್ಮನಿಗೆ ಅದು ಗ್ರಹಿಕೆ ಬರೋದಿಲ್ವಾ ಎಂಬುದಾಗಿ ಪ್ರಶ್ನೆ ರೂಪದಲ್ಲಿ ಇಲ್ಲಿ ದೇವರ ಆತ್ಮನು ನಮ್ಮನ್ನು ನಿಮ್ಮನ್ನು ನೋಡಿ ಇವತ್ತು ದೇವರ ಆತ್ಮನು ಕೇಳ್ತಾ ಇದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಅದು ಮಾತ್ರವಲ್ಲ, ನಿನ್ನ ಆತ್ಮವನ್ನು ಕಾಯುವ ಆತನು ತಿಳಿಯುವುದಿಲ್ಲ. ನಿನ್ನ ಆತ್ಮವನ್ನು ಕಾಯುವಂಥ ದೇವರು ಯೇಸು ಕ್ರಿಸ್ತನಾಗಿದ್ದಾನೆ. ಆ ಒಂದು ಆತ್ಮವನ್ನು ಕಾಯುವ ದೇವರಿಗೆ ಅದು ಗೊತ್ತಾಗೋದಿಲ್ವಾ? ಆತನಿಗೆ ಗೊತ್ತಿಲ್ಲದೆ ಏನು ನಡೀತದ? ನಿಮ್ಮ ಜೀವಿತದಲ್ಲಿ ಏನೇನು ನಡೀಬಹುದು ಪ್ರಿಯ ದೇವರ ಮಕ್ಕಳೇ? ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಮೋಸ ಆಗಿರ್ಬೋದು, ವಂಚನೆ ಆಗಿರ್ಬೋದು, ದ್ರೋಹ ಆಗಿರ್ಬೋದು, ಅಥವಾ ಯಾವುದೇ ಒಂದು ಘಟನೆ ಆಗಿರ್ಬೋದು, ಅದು ಖಂಡಿತ ಖಂಡಿತವಾಗಿ ನಾನು ಹೇಳ್ತಾನೆ, ದೇವರಿಗೆ ಖಂಡಿತವಾಗಿಯೂ ಗೊತ್ತುಂಟು. ಯಾಕೆಂದ್ರೆ ಇಲ್ಲಿ ದೇವರ ಆತ್ಮನ ಸ್ಪಷ್ಟವಾಗಿ ಹೇಳ್ತಾನೆ, ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ, ನಿನ್ನ ಆತ್ಮವನ್ನು ಕಾಯುವ ಆತನು ತಿಳಿಯುವುದಿಲ್ಲವೋ. ಪ್ರತಿಯೊಬ್ಬನು ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಟ್ಟಾನೆ. ಪ್ರಿಯ ದೇವರ ಮಕ್ಕಳೇ, ಅವರವರು ಮಾಡಿದಂಥ ತಪ್ಪುಗಳಿಗೆ, ಅದು ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ವ್ಯಕ್ತಿತ್ವಗಳಾಗಿರ್ಬೋದು, ಅಥವಾ ಯಾವುದೇ ಮನುಷ್ಯರಾಗಿರ್ಬೋದು, ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ತಪ್ಪು ಮಾಡಿ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು, ನಿಮಗೆ ಮೋಸ ಮಾಡಿರ್ಬೋದು, ನಿಮ್ಮ ಜೀವಿತದಲ್ಲಿ ವಂಚನೆ ಮಾಡಿರ್ಬೋದು, ನಿಮ್ಮ ಜೀವಿತದಲ್ಲಿ ಅವರು ದ್ರೋಹ ಮಾಡಿರ್ಬೋದು, ಅಥವಾ ನೀವು ಅವ್ರನ್ನ ನಂಬಿದ ನಿಮಿತ್ತವಾಗಿ ಆ ನಂಬಿಕೆಗೆ ದ್ರೋಹವನ್ನು ನಿಮಗೆ ಬಗೆದಿರಬಹುದು. ಇಲ್ಲ ದೇವರ ಆತ್ಮನು ಇವತ್ತು ನಿಮ್ಮೊಟ್ಟಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಅವರವರ ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಡ್ತಾನ ದೇವರು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಅವರು ಮಾಡಿದಂಥ ಪಾಪಕ್ಕೆ, ಅವ್ರು ಮಾಡಿದಂಥ ತಪ್ಪಿಗೆ ಖಂಡಿತವಾಗಿಯೂ ದೇವರು ಶಿಕ್ಷಿಸೇ ಶಿಕ್ಷಿಸ್ತಾನೆ. ಯಾಕೆಂದರೆ ದೇವರು ಮನುಷ್ಯರಂತೆ ಶಿಕ್ಷಿಸದೆ ಕ್ಷಮಿಸಿಬಿಡೋದಕ್ಕೆ ದೇವರು ಆತನ ಮನುಷ್ಯನಂತೆ ಅಲ್ಲ ಪ್ರಿಯರೇ. ದೇವರು ಕ್ಷಮಿಸ್ತಾನೆ ಮಾತ್ರವಲ್ಲದೆ ಆ ಪಾಪಕ್ಕೆ, ಆ ತಪ್ಪಿಗೆ ಸರಿಯಾಗಿ ದಂಡಿಸ್ತಾನೆ. ಯಾಕೆಂದ್ರೆ ದೇವ್ರ ವಾಕ್ಯದಲ್ಲಿ ನಾವು ಇವತ್ತು ದೇವರ ಆತ್ಮ ನಮ್ಮೊಟ್ಟಿಗೆ ಹೇಳ್ತಿದ್ದಾನೆ, ಇದು ನನಗೆ ಗೊತ್ತಿಲ್ಲ ಎಂದು ನೀನು ನೆವೆ ಹೇಳಿದರೆ ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ, ನಿನ್ನ ಆತ್ಮವನ್ನು ಕಾಯುವಾತನು ತಿಳಿಯುವುದಿಲ್ಲವೋ. ಪ್ರತಿಯೊಬ್ಬನ ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಟ್ಟಾನೋ. ಪ್ರಿಯ ದೇವರ ಮಕ್ಕಳೇ, ನಾವು ಮಾಡಿದಂಥ ಒಂದೊಂದು ಕಾರ್ಯಗಳಿಗೆ, ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದು ವಂಚನೆ ಆಗಿರ್ಬೋದು, ದ್ರೋಹ ಆಗಿರ್ಬೋದು, ಮೋಸ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದಕ್ಕೊಂದು ಪ್ರತಿಫಲವನ್ನು ಅದಕ್ಕೊಂದು ಪ್ರತಿಫಲವನ್ನು ದೇವರು ಕೊಟ್ಟೇ ಕೊಡ್ತಾನೆ ಎಂಬುದಾಗಿ ನಂಬಿಕೆ ಇರಲಿ. ದೇವರ ಮೇಲೆ ನೀವು ನಂಬಿರಿ. ಯಾಕೆಂದ್ರೆ ದೇವರಿಗೆ ಗೊತ್ತಿಲ್ಲದೆ ಏನೂ ನಿಮ್ಮ ಜೀವಿತದಲ್ಲಿ ನಡೆಯೋದಿಲ್ಲ. ಅದನ್ನು ನೋಡುವ ದೇವರೊಬ್ಬನಿದ್ದಾನೆ, ಅದಕ್ಕೆ ಸರಿಯಾಗಿ ನ್ಯಾಯ ತೀರಿಸುವ ದೇವರೊಬ್ಬನಿದ್ದಾನೆ. ಆತನೇ ಯೇಸು ಕ್ರಿಸ್ತನ ಪ್ರಿಯರೇ. ಆತನ ಸಮ್ಮುಖದಲ್ಲಿ ಇವತ್ತು ಆ ವ್ಯಕ್ತಿಯನ್ನು, ಆ ಒಂದು ಮನುಷ್ಯರನ್ನು, ಆ ಒಂದು ಪರಿಸ್ಥಿತಿಗಳನ್ನು ನೀವು ಒಪ್ಪಿಸಿಕೊಡೋದಾದರೆ ನಿಮ್ಮ ಜೀವಿತದಲ್ಲಿ ದೇವರು ಖಂಡಿತವಾಗಿ ಒಂದು ನ್ಯಾಯವನ್ನು ಒದಗಿಸಿಕೊಡ್ತಾನೆ. ನಿಮ್ಮ ಜೀವಿತಕ್ಕೆ ದೇವರು ಖಂಡಿತವಾಗಿ ಒಂದು ನ್ಯಾಯವನ್ನು ಕೊಡ್ತಾನೆ ಎಂಬುದಾಗಿ ನಾನು ಹೇಳಬಲ್ಲೆ. ಯಾಕೆಂದರೆ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಆದ್ದರಿಂದ ಈ ವಾಕ್ಯದೊಟ್ಟಿಗೆ ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ವಾಕ್ಯ ಕೇಳುತ್ತಿರುವಂಥ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡ್ರಿ. ಹೌದು ಸ್ವಾಮಿ, ಇದು ನನಗೆ ಗೊತ್ತಿರಲಿಲ್ಲ ಎಂದು ನೀನು ನೀವೇ ಹೇಳಿದರೆ ಹೃದಯ ಬೋಧಕನು ಗ್ರಹಿಸುವುದಿಲ್ಲವೋ, ನಿನ್ನ ಆತ್ಮವನ್ನು ಕಾಯುವಾತನು ತಿಳಿಯುವುದಿಲ್ಲವೋ, ಪ್ರತಿಯೊಬ್ಬನ ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಟ್ಟಾನು ಎಂಬ ವಾಕ್ಯದ ಮುಖಾಂತರ ನಮ್ಮೊಟ್ಟಿಗೆ ವಿಶೇಷವಾಗಿ ಕರ್ತನೆ ಇವತ್ತಿನ ಪರಿಸ್ಥಿತಿಗಳಿಗೆ, ಇವತ್ತಿನ ಸ್ಥಿತಿಗತಿಗಳಿಗೆ ದೇವರೇ ಅನೇಕರೊಟ್ಟಿಗೆ ನೀನು ಮಾತನಾಡದ ನಿನ್ನ ಕೃಪೆಗಾಗಿ ಸ್ತೋತ್ರ ಸ್ವಾಮಿ. ದೇವರೇ, ಯಾರೆಲ್ಲ ಈ ರೀತಿಯಲ್ಲಿ ನೆಪ ಹೇಳ್ತಾ ಇದ್ದಾರೋ ಅಂಥವರೆಲ್ಲ ಪಕ್ಷಾತಾಪ ಪಟ್ಟು ನಿನ್ನ ಬಳಿ ತಿರುಗಿಕೊಳ್ಳಲಿ ದೇವರೇ. ಅಂಥವರೆಲ್ಲ ಇವತ್ತಿನಿಂದ ಒಂದು ಬದಲಾವಣೆ ಉಂಟಾಗಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಹೌದು ಸ್ವಾಮಿ, ನೀನು ನೋಡ್ತಾ ಇದೀಯಾ, ನೀನು ನ್ಯಾಯ ವಿಚಾರಿಸ್ತೀಯ, ಅದಕ್ಕೆ ಪರತಕ್ಕ ಪ್ರತಿಫಲವನ್ನು, ಆ ಮಾಡಿದ ತಪ್ಪುಗಳಿಗೆ ಕರ್ತನ ಒಂದು ಶಿಕ್ಷೆ ನೀನು ಕೊಡ್ತೀಯ ಎಂಬಂಥ ಭಯ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಉಂಟಾಗಲಿ ಸ್ವಾಮಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ ಕರ್ತನೆ. ಅದು ಮಾತ್ರವಲ್ಲದೆ ದೇವರೇ, ಯಾರೆಲ್ಲ ಈ ಪರಿಸ್ಥಿತಿಯಲ್ಲಿ ನನಗಿದು ಗೊತ್ತಿಲ್ಲ, ಈ ರೀತಿ ನಡೀತಾ ಇದೆ ಎಂಬುದಾಗಿ ನಾನು ಅಂದ್ಕೊಂಡಿರಲಿಲ್ಲ, ನನ್ನ ಜೀವಿತದಲ್ಲಿ ಇದೆಲ್ಲ ಆಗುತ್ತೆ ಎಂಬುದಾಗಿ ನಾನು ತಿಳ್ಕೊಂಡಿರಲಿಲ್ಲ, ಅಯ್ಯೋ ಇದು ಹೀಗಾಯ್ತಲ್ಲ ಹಾಗಾಯ್ತಲ್ಲ ಎಂಬುದಾಗಿ ನೆಪಗಳನ್ನು ಹೇಳ್ತಾ ಇದ್ದಾರೋ ಸ್ವಾಮಿ, ನಾನು ಮನಸ್ಸಲ್ಲಿ ಊಹಿಸಲಿಲ್ಲ, ನನ್ನ ಜೀವಿತದಲ್ಲಿ ನಾನು ಈ ರೀತಿಯೆಲ್ಲ ಆಗುತ್ತೆ ಎಂಬುದಾಗಿ ಊಹೆ ಕೂಡ ಮಾಡಿರಲಿಲ್ಲ ಎಂಬುದಾಗಿ ಯಾರೆಲ್ಲ ಇದನ್ನು ಅಂದುಕೊಳ್ಳುತ್ತಾ ದೇವರೇ ಅವರ ಜೀವಿತದಲ್ಲಿ ಇನ್ನೊಬ್ಬರ ಮೇಲೆ ನೆಪಗಳನ್ನು ಹಾಕ್ತಾ ಇದ್ದಾರೋ ಅಂಥವರನ್ನ ಕುರಿತಾಗಿ ಸ್ವಾಮಿ, ನಿನ್ನ ಹೃದಯದಲ್ಲಿರುವಂಥ ಆತ್ಮನಿಗೆ ಅದು ಗೊತ್ತಿಲ್ಲವಾ, ಗ್ರಹಿಸೋದಿಲ್ವಾ, ನಿನ್ನ ಆತ್ಮವನ್ನು ಕಾಯುವವನಿಗೆ ತಿಳಿದಲ್ವೋ ಎಂಬುದಾಗಿ ಕರ್ತನೆ ಈ ವಾಕ್ಯದ ಮುಖಾಂತರ ಒಂದು ಎಚ್ಚರಿಕೆ ಮಾತುಗಳನ್ನು ನಮ್ಮೊಟ್ಟಿಗೆ ಮಾತನಾಡಿದ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಮಹಿಮೆ ಸಲ್ಲಿಸುತ್ತಾ ಏಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆಯ ದೇವರೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.